ಒಳಗೆ ನಿನಗೆ ಹೇಳತ್ತೇನ ಮಾಸ್ತರ.
ಹೌದು.
ಅದಕ್ಕ ಹೆಂಗದಪ್ಪ ಅಂತಂದ್ರ ಇವತ್ತಿನ ದಿವಸ ಯಾಕಪ್ಪ ಅಂತಂದ್ರ ಕಲಿಯುಗದೊಳಗ ಹೆಣಗಂಡ ವ್ಯವಹಾರ ನಡೆದಾವ.
ಹೆಂಗ್ರಿಪ್ಪ? ಹೌದಾ? ಹೌದು. ಹೌದ್.
ಏನ ಒಂದ ಹೆಂಡತಿಗೆ ಒಂದು ಗಂಡಗ ಕನ್ಯಾ ತಗೊಂಡ ಮದುವೆ ನಡಿಬೇಕಾದ್ರು
ಹೆಣಗಂಡೆ ಯಾವ ನಡೆದವು? ಹಾ, ನಡಿಬೇಕಾದ್ರ
ಎಲ್ಲಿಂದ ಹೆಂಗ ಬತ್ತು
ಎಲ್ಲಿಂದ ಹೆಂಗ ಬತ್ತು
ಅಂತಕ್ಕಂಥ ವ್ಯವಹಾರ ಬಟ್ಟಿ ಹಚ್ಚ ತಳ ಹಚ್ಚ ಬರ್ಬೇಕು ನೋಡ.
ಹೌದು.
ಯಾಕಪ್ಪ ಅಂತಂದ್ರ ವಿಷಯ ಹೆಂಗತಿ ಹೋದತ್ತೇನ?
ಯಾಕ್ರಿಪ್ಪ? ಹೆಂಗದ ವಿಷಯ?
ಪ್ರಥಮದೊಳಗ ನಮ್ಮಪ್ಪ ಪರಮಾತ್ಮ ಇದ್ದವ.
ಹೌದು. ಹೌದು ಹೌದು.
ಏನು ಮಾಡಿದ್ದ? ಒಂದು ಗುಡ್ಡ ಗವಾರ ಹೋಗ ತಪಸ್ಸೇರಿ ಮಾಡ್ಕೋತ ಕೂತಿದ್ದ. ಇದು ಸಂಸಾರ ಸಾಗರ ಬ್ಯಾಡತ್ತ,
ಈ ಸಂಸಾರ ಬೇಡಗಿತ್ತ ಅವಂಗು.
ಇದು ಸಂಸಾರ ಸಾಗರ ಬ್ಯಾಡತ್ತ ಕೂತಿದ್ದ.
ಹೌದು.
ಅಂತ ಸಮಯದೊಳಗ ಇವ್ರವ್ವ ಹುಟ್ಟಿ ಬಂದಳು.
ಏನಾಕದ? ಯಾರ ಇವ್ರ ಮಮ್ಮಿ?
ಹಾ, ಇವ್ರವ್ವ ಹುಟ್ಟಿ ಬಂದಳು.
ಹೌದ್. ಹೌದು.
ಹುಟ್ಟಿ ಬಂದ ಕೇಶ ಇವತ್ತಿನ ದಿವಸ ನಾವು ಗಂಡ ಮಕ್ಕಳ ಇನ್ನೊಬ್ಬರ ಮನೆಗೆ ಕನ್ಯಾ ಕೇಳಕ್ ಹೋಗ್ತೇವಪ್ಪ ಅಂತಂದ್ರ ಅಪ್ಪಗೋರ್ಯ, ಇದು ಮಾತು ಎಲ್ಲಿಂದ ಬಂದೈತಿ?
ಹೌದ್.
ಇದನ್ನ ಹೇಳುವಂತ ಮಾತೈತಿ.
ಹಾ, ಎಲ್ಲ ಕಿವಿ ಕೊಟ್ಟು ಕೇಳ್ರಿ.
ಇವತ್ತಿನ ದಿವಸ ಹೆಣ್ಣು ನೋಡಾಕ ಹೋಗುವಂತ ಗಂಡ ಮಕ್ಕಳ ಇಲ್ಲಿ ನೀವು ತಿಳ್ಕೋರಿ.
ಹೌದು. ಹೌದ್.
ಏನ್ ತಿಳ್ಕೋದೈತಿಪ್ಪ ಅಂತಂದ್ರ,
ಯಾಕೆ ತಿಳಿಸಿ ಅವ್ರಿಗೆ
ಗಂಡ ಮಕ್ಕಳ ಒಂದು ಗಾಡಿ ತಗೊಂಡು ನಾಲ್ಕು ಮಂದಿ ಹಿರಿಯರನ್ನ ತಗೊಂಡು ಇವರ ಮನೆಗೆ ಕನ್ಯಾ ಕೇಳಕ ನಾವು ಹೋಗಬೇಕಾದ್ರ ಹಿಂದೆ ಒಂದು ಸಂದರ್ಭ ಆಗೈತಿ,
ತಗೊಂಡ ಹೋಗಬೇಕಾದ್ರ ಏನ ಒಂದು ಘಟನೆ ಆಗೈತಿ.
ಒಂದು ಘಟನೆ ಆಗೈತಿ.
ಹೌದಾ?
ಇವ್ರವ್ ಇದ್ದಕ್ಕೆ ಏನು ಮಾಡ್ಯಾಳ ಗೊತ್ತೇನ?
ಏನ್ ಮಾಡ್ಯಾಳ ಮಮ್ಮಿ?
ಪರಮಾತ್ಮ ನಿನ್ನ ಕೈಯಲ್ಲಿ ಇರ್ತಕ್ಕಂತಹ ದೇವ ದೇವತೆಗಳನ್ನ ಅಸುರ ಮಾನವರನ್ನ ಯಾರನ್ನೇ ಆಗಲಿ ನನ್ನ ಮನೆಗೆ ಕನ್ಯಾ ಕೇಳಾಕ ಕಳಸತ್ತ ಯಾರು ಹೇಳಿದ್ರು?
ಹೌದ್. ಹೌದು. ಹೌದು. ಹೌದಾ? ಯಾರು ಹೇಳಿದ್ರು?
ಇವ್ರವ್ವ ಹೇಳಿದ್ರು.
ಇವ್ರ ಮಮ್ಮಿ.
ಅವಾಗ ನಮ್ಮ ಅಪ್ಪ ಅಲ್ಲಿ ಹೋಗಿಲ್ಲ, ಹಿರಿಯರ ಅಟ್ಟ ಹೋಗ್ಯಾರ.
ಆಹಾ, ಹೋಗ್ಯಾರ.
ಅವಾಗ ಅದೇ ಚಾಲಿಗೆ ಕಲಿಯುಗದೊಳಗೆ ಉಳಿದೈತಿ.
ಉಳ್ದೈತಿ.
ಹಿಂಗ ಇವತ್ತಿನ ದಿವಸ ನಿಮ್ಮದು ಹೆಂಗೈತಿ ಹೋದತ್ತೇನೆ?
ಹತ್.
ಇವ್ರು ವ್ಯವಹಾರ ಹೆಂಗ ಮಾತಾಡ್ತಾರ ಹೋದತ್ತೇನ?
ಹೆಂಗೈತಿವ್ರಿ ಅವರ?
ಒಟ್ಟ ಹೆಚ್ಚ ಅಂದ್ರ ನೀವು ಭಾಳ, ಯಾಕಂದ್ರ ಹೆಂಗಸರ ಬುದ್ಧಿ ಮೊಣಕಾಲ್ ತೆಳಗತ್ತ.
ಹಾ ಹಾ, ಹೌದು ಹೌದ್ರಿಪ್ಪ.
ಏನ
ಹೆಂಗಸರ ಬುದ್ಧಿ ಮನಕಾಲ ತಳಗಂದಾರು.
ಮೊಣಕಾಲ ತೆಳಗ.
ಹೌದು.
ಅದಕ್ಕ ಯಾಕಪ್ಪ ಅಂತಂದ್ರ ಗಂಡ ಮಕ್ಕಳ 10 ಇವತ್ತಿನ ದಿವಸ ಒಬ್ಬಾಕಿನ ಹೆಂಡತಿನ ಮಾಡ್ಕೊಂಡಿದ್ದಳಪ್ಪ ಅಂತಂದ್ರ ಆ ಹೆಂಡತಿಗೆ ಇಬ್ಬರು ಮಕ್ಕಳು ಹುಟ್ಟುತ್ತಾರ.
ಯಾಕ್ರಿಪ್ಪ? ಹೌದು. ಹಾ, ಹುಟ್ಟುತ್ತಾರ.
ಏನ ಮಾಡ್ಕೊಂಡಿರ್ತಕ್ಕಂಥ ಹೆಂಡತಿಗೆ
ಎರಡು ಮಕ್ಕಳು ಹುಟ್ಟುತ್ತಾವು.
ಮಕ್ಕಳು ಹುಟ್ಟುತ್ತಾವ.
ಹೌದು.
ಹುಟ್ಟಿದ ಕಾಲಕ್ಕ ಅಕಸ್ಮಾತ್ವಾಗಿ ಹೆಂಡತಿ ಏನ್ ಮಾಡ್ತಾಳ ಗೊತ್ತೈತನ?
ಏನ್ ಮಾಡ್ತಾಳು?
ಅಕಸ್ಮಾತ್ವಾಗಿ ತೀರ್ಕೊಂಡು ಬಿಟ್ಟಳಕಿ.
ಹಾ, ಹೆಣ್ಣು ಮಗಳು ತಿರ್ಕೋತಾಳ ಅಂದ್ರ
ತೀರ್ಕೊಂಡ ಕ್ಷಣಕ್ಕ ಇವು ಏನು ಮಾಡ್ತಾ ಗೊತ್ತೈತೇನ?
ಹೌದು. ಏನ್ ಮಾಡ್ತಾವು?
ಇವು ಯಾಡ ಒಂದು ಹೆಣ್ಣಾಗಲಿ ಒಂದು ಗಂಡ ಆಗಲಿ ಎರಡು ಮಕ್ಕಳದಾವು.
ಎರಡು ಮಕ್ಕಳದವು.
ಏನು ಇವತ್ರನ್ನ ಹೆಂಗ ಜಾಗಿ ಜತನ ಮಾಡೋದಂತ ತಿಳ್ಕೊಂಡು ಇನ್ನೊಬ್ಬ ನಮ್ಮ ಅಪ್ಪ ಏನು ಮಾಡ್ತಾನೆ ಗೊತ್ತೈತೇನ?
ಏನ್ ಮಾಡ್ತಾನು?
ಇನ್ನೊಂದು ಗಾಡಿ ನೋಡ್ತಾನ ಅವ.
ಹಾ, ಮತ್ ಬೇಕಲ್ಲ ಮತ್ ಗಾಡಿ.
ಏನ ಇನ್ನೊಬ್ಬಕಿನ ಹೆಣ್ಮಗಳ ಮದುವೆ ಲಗ್ನ ಮಾಡ್ಕೊಂಡು ನನ್ನ ಮಕ್ಕಳ ಸಂರಕ್ಷಣೆ ಮಾಡಿದ್ರ ಆತು, ತಾಯಿ ಸಮಾನಕ್ಕೆ ನೋಡ್ಕೊಂಡ್ರು ಆತು ಅಂತಕ್ಕಂಥ ಆತ್ಮ ವಿಶ್ವಾಸ ಇಟ್ಟುಕೊಂಡು ಏನು ಮಾಡ್ತಾನು?
ಇನ್ನೊಂದ್ ಹೆಣ್ಣು ನೋಡ್ತಾನು. ಹೌದ್. ಹೌದು ಹೌದು ಹೌದು. ಮದುವೆ ಅಕ್ಕಾನು.
ಮದುವೆ ಆಗ್ತಾನ.
ಹೌದ್.
ಮದುವೆ ಆದ ಕಾಲಕ್ಕೆ ಏನಾಗ್ತತಿ?
ಏನಾಕ್ಕದ? ಏನ್ರಿಪ್ಪ?
ಕೆಲವೊಂದು ದಿವಸಗಳದ ಹೋದ ಬಳಿಕ ಆಕಿಗೂ ಎರಡು ಮಕ್ಕಳು ಹುಟ್ಟುತ್ತಾವ.
ಹಾ, ಅಕ್ಕಿ ಯಾರು ಹುಟ್ಟಿದ ಅವಾಜುಳಿ.
ಏನ ಆಕಿಗೂ ಎರಡು ಮಕ್ಕಳು ಹುಟ್ಟಿದ್ವು.
ಹೌದು.
ಹುಟ್ಟಿದ ಕಾಲಕ್ಕೆ ಏನು ಮಾಡಿದ್ರು ಗೊತ್ತೇನ?
ಏನ್ ಮಾಡಿದಳು?
ಈ ಪೈಲದಕ್ಕೆ ಹುಟ್ಟಿದ ಮಕ್ಕಳು ಏನದಾವಲ್ಲ ಇವು, ಇವತ್ರ ಮ್ಯಾಲಿನ ಮಾಯ ಕಮ್ಮಾತ.
ಹಾ ಹಾ ಹೌದು.
ತನಗ ಹುಟ್ಟಿರ್ತಕ್ಕಂಥ ಮಕ್ಕಳು ಏನದಾವಲ್ಲ
ಅದ್ರ ಮ್ಯಾಗ ಮಾಯ ಹೆಚ್ಚ.
ಅವತ್ರ ಮ್ಯಾಲ ಮಾಯ ಹೆಚ್ಚಾತ.
ಹೌದು.
ಹಂಗ ಮಾಡಿ ಕಿಸ ಇವ್ರ ಅವ್ವ ಏನ್ ಮಾಡ್ಯಾಳ ಗೊತ್ತೇನ?
ಏನ್ ಮಾಡ್ಯಾಳು?
ತನ್ನ ಮಕ್ಕಳಿಗೆ ಹಾಲ ಬಾಣ ಉಣಸಕ್ಕೆ.
ಹುಣಸಕ್ಕಿ.
ಇನ್ನ ಇನ್ನೊಬ್ಬಕ್ಕೆ ಮಕ್ಕಳ ಏನ ಪೈಲೆ ಸತ್ತು ಹೋಗ್ಯಾಳ, ಅಕ್ಕಿ ಮಕ್ಕಳಿಗೆ ಏನು ಕೊಡ್ತೀವಿ ಗೊತ್ತೇನ ಇವ್ರವ್ವ?
ಹೌದ್. ಹಾ ಹಾ. ಏನ್ ಕೊಡ್ತಾಳು?
ಯಪ್ಪ, ಹಿಟ್ಟು ಹಾಕಿ ನೀರಿನ್ಯಾಗ ಕಲಿಸಿ ಕೆಸೆ ಇದೇ ಹಾಲು ಐತತ್ತ ಕುಡಿಸದಕ್ಕೆ ನಿಮ್ಮ ಅವ್ವ ಅದಾಳ.
ಯಪ್ಪ, ಹೌದು. ನಿಮ್ಮ ಹೌದಾಳ.
ಆದ್ರ ಹೆಣ್ಣಿನಲ್ಲಿ ಧರ್ಮ ಎರಡದಾವ.
ಹೌದೌದು, ಯಾರ್ದವು?
ಏನೋ ಒಂದು ತಾಯಿ, ಇನ್ನೊಂದು ಮಲತಾಯಿ.
ಮಲ್ತಾಯಿ.
ನಿಮ್ಮಲ್ಲಿ ಎರಡು ಗುಣ ಬರಬೇಕಾದ್ರೆ
ಹಾ, ಎರಡು ಗುಣ ಬರ್ಬೇಕಾದ್ರ
ಮತ್ತ ಕಾರಣ ಏನು?
ಕಾರಣ
ನಿಮ್ಮ ಮನಸ್ಸು ಕಾರಣ ಏನು ನೀವು ಇದ್ರಾಗ ಹೆಚ್ಚಾದ್ರಿ?
ಹೌದು. ಚಕವು.
ಅದಕ್ಕ 18 ಪುರಾಣದೊಳಗೆ ಈ ವಿಷಯ ಬರ್ದಿಟ್ಟಾರ.
ಹೌದು.
ಅದಕ್ಕೆ ಯಾಕಪ್ಪ ಅಂತಂದ್ರ ಬಹಳ ಮಾತಾಡಿ ಸರ್ಜೋಡಿ ಕಲಾವಂತರಿಗೆ ನಮ್ಮ ಉಳುವ ಮಾಸ್ತರ್ ಏನ್ ಮಾತಾಡ್ತಾನೆ ಗೊತ್ತೇನ?
ಯಾಕ್ರಿಪ್ಪ? ಏನ್ ಮಾಡಬೇಕು?
ಒಟ್ಟ ಬಂದ ಏ ನೀವು ಎತ್ತರ ಹೆಚ್ಚದಿರಿ,
ಏನ್ ಮಾತಾಡ್ತನು? ಒಂದು ಮಿಷನ್ ಇದ್ದಂಗ ಅವರು.
ಎತ್ತರ ಹೆಚ್ಚ ಅಲ್ಲ ನಿಮ್ಮವ್ವ.
ಹಾ
ಯಾಕಪ್ಪ ಅಂತಂದ್ರ ಒಟ್ಟ ಅದನ್ನ ಇಲ್ಲಿ ಹೇಳಿಪ್ಪ ಅಂತಂದ್ರ ಈ ಸುಮ್ಮ ನಮ್ಮ ತಂಗಿಗಳಾಗ್ಲಿ ನಮ್ಮ ಮಕ್ಕಳು ಕೂತಾರೆ ಇಲ್ಲಿ ಸುಮ್ಮ ಹತ್ತಾರ ಮುಂದ ನಿಮ್ಮ ಹಣ ಕಳಿ ಬರ್ತಾವ ನಾ ಗಪ್ರಾತೇನು, ಅದನ್ನ ಕಳ್ಕೊಂಡು ಹೋಗಾರಿದಿರಪ್ಪ ಅಂತಂದ್ರ ಮುಂದಿನ ಸತಿ ಮಾತಾಡ್ರಿ.
ಹೌದ್. ಅದೆಲ್ಲ ಮಾತಾಡೋದು ಬೇಡ, ನಾವು ಗಪ್ರತ್ತೀವು. ನಾವು ಮಾತಾಡ್ರಿ.
ಅದಕ್ಕೆ ಯಾಕಪ್ಪ ಅಂತಂದ್ರ ಗಂಡಿಗೆ ಯಾಕಪ್ಪ ಅಂತಂದ್ರ ಹತ್ತಾಳು ಅಂತ ಶಕ್ತಿ ಐತಿ, ಅಧಿಕಾರ ಐತಿ, ಅಂತ ಪವರ್ ನಮ್ಮ ಅಪ್ಪನಲ್ಲಿ ಐತಿ.
ಹೆಂಗ? ಅಧಿಕಾರ. ಹೌದೌದು.
ಮತ್ತ ನಿನ್ನಲ್ಲಿ ಏನೈತಿ?
ಏನ್ ಇಂತ ಕೇಳಿದೆ?
ನೀ ಒಂದ್ ಮಾಡ್ಕೊಂಡಿದ್ರ ಮುಗಿದ್ ಹೋತ, ಅವ ಗಂಡ ಸತ್ತ ನಿನ್ನ ಮುಗಿದ ಹೋತ ಕತ್ತಿ.
ಸತ್ತಂದ್ರ ಹೋದ್ಲ ಮತ್ತ
ಹೊಳ್ಳಿ ಅದಕ್ಕೆ ಮಾಡ್ಕೊಳಕ್ ನಿನಗೆ ಹಾದಿಲ್ಲ.
ಹಾದಿಲ್ಲ.
ಆದ್ರೆ ನಾ ಮಾಡ್ಕೊಂಡಿರ್ತಕ್ಕಂಥ ಹ್ಯಾಂಡಿದ ಸತ್ತ ಹೋಗ್ತೈತಿ.
ನಾ ಹತ್ತರಬಹುದು.
10 ಆಳಬಹುದು, 10 ಮಾಡ್ಕೋಬಹುದು, 10 ಆಳಬಹುದು.
ಅಟ್ ಪವರ್ ಅಂದಾಗ ದೇವ್ರು ಕೊಟ್ಟಿರ್ತಾನ.
ಅಂತ ಪವರ್ ಗಂಡಿಗೆ ಐತಿ.
ಹತ್.
ಮತ್ತ ನೀವು ಎತ್ತರ ಹೆಚ್ಚ?
ಎತ್ತರ ಎತ್ತರ.
ಅದಕ್ಕೆ ಅವ್ರನ್ನೇನು ಕೆತ್ತಿ ಬಿಡ, ಅವು ಪುಟ್ಟವುಗಳು ಕೂತಾವು.
ಹೌದ್. ಅವ್ರ ಫೋನ್ ಹೆಚ್ಚದಾರ್ತವ್ರು.
ಇವು ಮಾತಾಡುವಂಥ ಮಾಸ್ತರ್ಗಳು ಹೋಗಿ ಗಾಡ್ಯಾಗ ಕೂತಾವು ಇವು.
ಮತ್ತೆ ಏನ್ ಮಾಡಂದೇವ್ರಿಗೆ?
ನಿಮ್ಮ ಜನ್ಮಕ್ಕೆ ನಾಚಿಕೆರೆ ಬರ್ತೈತೇನ?
ಹೌದ್.
ಆ ಸಣ್ಣ ಹುಡುಗರು ಇಲ್ಲಿ ಸ್ಟೇಜ್ ಮೇಲೆ ಕುಣಿಸಿ ಹೋಗಿದ್ದೀರಿ.
ನೀವು
ಮಾತು ಹೆಣ್ಣು ಬೆಳ್ಸಾಕ್ ಬಂದಾರ ಇವ್ರು.
ಹೌದ್.
ಅದಕ್ಕೆ ಯಾಕಪ್ಪ ಅಂತಂದ್ರ ಶಾಸ್ತ್ರಕ್ಕ ಸಹಸ್ರ ಮುಖ ಅಂತಕ್ಕಂಥ ಮಾತು ಹೇಳ್ಯಾರ ತಮ್ಮ.
ಯಾಕ್ರಿಪ್ಪ? ಹೇಳ್ಯಾರಿಪ್ಪ.
ಅದಕ್ಕ ಇನ್ನೊಂದು ಮಾತು ಕೇಳೋದೈತೆ ಅವ್ರನ್ನ.
ಹೆಂಗ? ಯಾವ ಮಾತು ಕೇಳ್ಬೇಕಂದ್ರೆ ಅವ್ರ?
ನಮ್ಮ ರಾಮಣ್ಣ ಗುರುಗಳ ಸಂಧಿ ಒಂದು ಘರ್ಷಣೆ ಕೇಳ್ಬೇಕಂತ ಹೇಳ್ಯಾರ.
ಹಾ, ಮತ್ತೆ ಘರ್ಷಣೆ ಕೇಳ್ಬೇಕಲ್ಲ ಮತ್ತು.
ಅವ ನಮ್ಮ ಉಳುವ ಮಾಸ್ತರ್ ಒಟ್ಟ ಸವಾಲದೊಳಗೆ ಗುದ್ದಾಡತಾವ.
ಏ ಸವಾಲು ಹೊಡಿಲೆ.
ಅವ ಹೆಂಗ್ ಮಾಡ್ತಾ ಹೋದೈತೇನ ಉಳುವ ಮಾಸ್ತರ್ ಅಂದ್ರ?
ಹೆಂಗ?
ಆ ಭಾಳ ತಲೆ ಸುಟ್ಟತಿ ಕರೆ.
ಹಾ, ಸುಟ್ಟೈತಿ ಕರೆ.
ಸುಟ್ಟತಿ ಕರೆ, ಜ್ಞಾನ ಐತಿ ಕರೆ, ಅದನ್ನ ಉಪಯೋಗ ತಗೊಳ್ಳೋ ಅಂತ ಶಕ್ತಿ ಮೆಮರಿಯಾಗಿಲ್ಲ ಆಗೈತಿ.
ಹಾ, ಮೆಂಬರ್ ಆಗಿಲ್ಲ ಐತಿ.
ಅವ ಏನ್ ಮಾಡ್ತಾನೋ?
ಏನ್ ಮಾಡ್ತಾ?
ಆ ಒಟ್ಟ ಇನ್ನೊಂದು 3-4 ನುಡಿ ಚಾಲು ಮುಗಿದಿತ್ತಪ್ಪ ಅಂತಂದ್ರೆ ಬಂದ ಘರ್ಷಣೆ ಕೇಳಿ ಬಿಡುದು, ಹಂಗಾತು ಹಿಂಗಾತು 4 ನುಡಿ ಮಾತಾಡೋದು ಹೋಗಿ ಬಿಡುದು.
ಮಾಸ್ತರ ಹೆಂಗ್ ಮಾತಾಡ್ಬೇಕು? ಮಾಸ್ತರ ಅಂದ್ರೆ ಹೆಂಗಿರ್ಬೇಕು?
ಅದಕ್ಕ ಯಾಕಪ್ಪ ಅಂತಂದ್ರ ಒಟ್ಟ ನೀವು ಆದಿ ಕಾಲದೊಳಗ ಯಾರು ನಿಡ್ತಾರ ಇಟ್ಟಿದಿರ್ಲ, ಅದಕ್ಕಿಂತ ಮೊದಲು ನೀವು ಯಾರನ್ನ ಪ್ರಕೃತಿ ದೇವನ ಇಡ, ಮಂಗಳ ಚಂಡಿಕಾನ ಇಡ, ಯಾರನ್ನ ಬೇಕಾದಿರ ಅವರಿಗೆ ಒಟ್ಟ ಅಟ್ಟು ಮಂದಿ ಗಂಡ್ರನೋ ನಾ ಅವರಿಗೆ ಗಂಡದನೋ ನಾ ಪುರಾಣ ಕೊಡ್ತೇನೆ.
ಹೌದ್. ಹೆಂಗ್ರಿಪ್ಪ? ಹೌದ್. ಯಾರು ಬೇಕಾದವ್ರು ನಾ ಕೊಡ್ತೇವು.
ಒಟ್ಟ ನಾ ಏನ ಹಾಡಿರ್ತಕ್ಕಂಥ ವಿಷಯ ಐತೆ, ಇದ್ರಾಗ ಹೆಣ್ಣಿನ ಕೂಡ್ಸಾಲ ಏನೈತಿ ಅದನ್ನ ತೆಗೆದ ಬಿಚ್ಚಿಲಿ ಹೇಳು ಅಂತ ಅವ್ರ ನಿನ್ನ ಕೇಳ್ಯಾರ ಹಿರಿಯರ.
ಹಾ, ಅದನ್ನ ಹೇಳ ಮೊದಲಿಲ್ಲಿ
ವಿಷಯ ಹೇಳ್ಕೊತ ಹೋಗಿ ಇದು ಶಾನ್ಯಾರ ಶಾನ್ಯಾರ ಅನ್ನತ್ಲಿ
ಹಾ, ಹೋಗಿದು ಹುಚ್ಚಾಗತೈತಿ.
ಹುಚ್ಚಾಗದೈತಿ.
ಹೌದು.
ಅದಕ್ಕೆ ಭಾಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಬ್ಯಾಡ್ರಿಪ್ಪ.
ಎರಡು ನೋಡಿ ಚಾಲ ಹಾಡೋತ್ರೊಳಗ ಸರ್ಜೋಡಿ ಕಲಾವಂತರಿಗೆ ಒಂದು ಘರ್ಷಣೆ ಕೇಳೋಣ ತಮ್ಮ.
ಹಾಡುತ್ರೊಳಗ ಹಾ, ಕೇಳ್ರಲ್ಲ.
ಕೇಳೋಣ.
ಹೌದ್.
ಅದಕ್ಕೆ ಯಾಕಪ್ಪ ಅಂತಂದ್ರ ದೈವಕ್ಕ ಯಾರ ಎಟ್ಟರ ಮಟ್ಟಿಗೆ ಶಾನ್ಯಾರದಾರೋ, ಯಾರ ಎಟ್ಟರ ಮಟ್ಟಿಗೆ ಉದ್ಕೊಂಡಾರೋ
ಯಾರ ಎಟ್ಟು ಗಡಿ ಸುಟ್ಟೈತಿ
ಅಂತಕ್ಕಂಥದ್ದು ಇಲ್ಲಿ ಕೂತಿರ್ತಕ್ಕಂಥ ಹಿರಿಯರಿಗೂ ಗೊತ್ತೈತಿ, ಇನ್ನು ಇಲ್ಲಿ ಕಮಿಟಿ ಮಾಡುವಂತ ನಮ್ಮ ಗುರುಗಳಿಗೂ ಗೊತ್ತೈತಿ.
ಹೌದ್. ರಾಮನ ಸರ್ ರಾಜ ಹುಲಿ ಹೋತೈತಿ.
ಗೊತ್ತೈತಿ.
ಹೌದ್.
ಅದಕ್ಕೆ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದು.
ಯಥಾ ಪ್ರಕಾರ 4 ನುಡಿ ಚಾಲ್ ಹಾಡಿ ಸರ್ಜೋಡಿ ಕಲಾವಂತರಿಗೆ ನಡುವ ಒಂದು ಘರ್ಷಣೆ ಕೇಳಿ ಕೆಸೆ ನಮ್ಮ ಸಂದ ಮುಗಿಸಿ ಸರ್ಜೋಡಿ ಕಲಾವಂತರಿಗೆ ಪಾಳೆ ಕೊಡೋಣ ತಮ್ಮ.
ಹೌದ್. ಹಾ, ಕುಂಡ್ರಿ ನಮ್ಮವ್ರ ಜರ ಎಬ್ಸ್ರಿ. ತಿಂದಾರ ಹೋಳಿಗೆ ಅನ್ನ ಸರ್, ಮತ್ತೆ ಯಾರು ಹೇಳ್ತಾರ? ಕಲಾಪನ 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 ಎಗ್ರಸ ಸಿಟಿ ಬೆಳೆ ಹಾಲ.
Hello hello.
ನೀರು ಕುಡಿಯೋದು.